Ramanagara ಜಿಲ್ಲಾ ಮಡಿವಾಳರ ಸಂಘದ ವತಿಯಿಂದ ಈ ದಿನ ಹಮ್ಮಿಕೊಂಡಿರ್ತಕ್ಕಂಥ ಮಕ್ಕಳ ಪ್ರತಿಭಾ ಪುರಸ್ಕಾರ ಮತ್ತು ಮಾಚಿದೇವ ಜಯಂತಿಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮ ಮಡಿವಾಳ ಜನಾಂಗದ ಹೆಮ್ಮೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗುರುಗಳು ಮತ್ತೆ ಮನೆ ಮನೆಗೆ ಮಾಚಿದೇವ ಎಂಬ ಒಂದು ನಾಣ್ಣುಡಿಗೆ ಹೆಸರಾಗಿರ್ತಕ್ಕಂಥ ನಮ್ಮ ಸ್ವಾಮೀಜಿಗಳಾದ ಬಸವ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ನನ್ನ ನಮನವನ್ನು ಸಲ್ಲಿಸ್ತಾ, ಈ ದಿನ ಮಾಗಡಿ ಕ್ಷೇತ್ರದಲ್ಲಿ ನಮ್ಮ ಜನಾಂಗದವರು ನಡೆಸ್ತಾ ಇರ್ತಕ್ಕಂಥ ಈ ಸಮಾರಂಭಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಬಾಲಕೃಷ್ಣ ಅವರು ಬಂದಿರತಕ್ಕಂಥದ್ದು ನಮಗೆ ಬಹಳ ಸಂತೋಷದ ವಿಚಾರ. ಯಾಕಂದ್ರೆ ಶಾಸಕರಿಗೆ ಮನನ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ನಾವು ಮಾಡ್ತಕ್ಕಂಥ ಸಮಾರಂಭಗಳಿಗೆ ಕನಿಷ್ಠ ಶಾಸಕರು ಕೂಡ ಬರದೆ ಬಹಳಷ್ಟು ಸಮಾರಂಭಗಳು ನಡೆದಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಇವತ್ತು ಈ ಸಮಾರಂಭಕ್ಕೆ ಅವರು ಬಂದಿರತಕ್ಕಂಥದ್ದು ನಿಜವಾಗ್ಲೂ ಅವರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನವನ್ನು ಸೂಚಿಸ್ತದೆ. ನಿಮ್ಮ ಎಲ್ಲರ ಆಶೀರ್ವಾದ ಅವರಿಗೆ ಇರಲಿ ಅಂತ ಹೇಳಿ ನಾನು ಹಾರೈಸ್ತಾ, ಯಾಕೆ ಇದನ್ನು ಪ್ರಸ್ತಾಪ ಮಾಡಿದೆ ಅಂತ ಅಂದ್ರೆ, ಪಾಪ ಅವ್ರು ಹೇಳ್ತಾ ಇದ್ರು, ಸರ್ ಇವತ್ತು ಈ ಸಮಾರಂಭ ನಡಿಬೇಕಾದ್ರೆ ಇಲ್ಲೂ ಕೂಡ ಎರಡು ಗುಂಪಾಗೋಗಿದೆ. ಒಂದು ಗುಂಪಿನವರು ಸಮಾರಂಭಕ್ಕೆ ಹೋಗ್ಬೇಡಿ ಅಂತಾರೆ, ಒಬ್ರು ಬನ್ನಿ ಅಂತಾರೆ. ಅಲ್ಲ ಅಲ್ಲ, ಹೋಗ್ಬೇಡಿ ಅಂತ ಅವ್ರಿಗೆ ಹೇಳಿಲ್ಲ, ಯಾರು ಬರ್ಬೇಕೋ ಅವ್ರಿಗೆ ಬರಬೇಡಿ ಅಂತಿರ್ಬೋದು, ಹೋಗ್ಬೇಡಿ ಅಂತ ಶಾಸಕರಿಗೆ ಹೇಳಿಲ್ಲ. ಇಲ್ಲ ಅಂದ್ರೆ ಕಷ್ಟ ಆಗತ್ತಲ್ಲ. ಆದ್ರೆ ಅವ್ರು ಕರೆಸಿ ಇದನ್ನ ಸರಿ ಮಾಡಬೇಕು ಅನ್ನೋ ಒಂದು ಪ್ರಯತ್ನವನ್ನ ಅವ್ರೇನ್ ಮಾಡಿದಾರಲ್ಲ, ಅದು ನಮಗೆ ಬಹಳ ನೆಚ್ಚಿನ ವಿಚಾರ. ಯಾಕಂದ್ರೆ ಇದನ್ನೇ ನಾವು ಪ್ರತಿ ಸಭೆ ಸಮಾರಂಭಗಳಲ್ಲಿ ಬಡ್ಕೋತಾ ಇದ್ದೀವಿ ಸರ್. ಎಲ್ಲೂ ಹೋದ್ರೂ ಇದನ್ನೇ ನಾವು ಹೇಳ್ತಾ ಇರೋದು, ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇದೆ. ನಾವು ಬರೀ ನಾವು ಬಡವರು, ನಾವು ಹಿಂದುಳಿದವರು, ನಾವು ಹಿಂದುಳಿದವರು, ನಾವು ಹಿಂದುಳಿದವರು ಅಂತ ಅಂದು ಬರೀ ಹಿಂದುಳಿದ್ರಲ್ಲೇ ನಾವು ಸಾಧನೆ ಮಾಡ್ತಾ ಇದ್ದೀವಿ ಹೊರತು ಅವ್ರು ಏನೀಗ ಕರೆದು ಒಂದು ಕಿವಿ ಮಾತನ್ನ ಹೇಳಿದ್ರಲ್ಲ, ಅದನ್ನ ಅರ್ಥ ಮಾಡ್ಕೊತಾ ಇಲ್ಲ.
ಈ ಸ್ವಾಮೀಜಿಗಳು ಮಾತಾಡಿದ್ರಲ್ಲ, ನಾನು ಇದು ಬಾಲಕೃಷ್ಣವರ ಇದು ಮೀಡಿಯನು.
ನಾವು ಬರೀ ಬಡವರು, ಹಿಂದುಳಿದವರು ಅನ್ನೋದು ಮುಂದೆ ಬರಬೇಕು ಅಂತ ಅಂದ್ರೆ ಒಂದೇ ಒಂದು ನಮ್ಮ ಕೈನಲ್ಲಿ ಇರ್ತಕ್ಕಂಥ ನಮ್ಮ ಕೈನಲ್ಲಿ ಇರ್ತಕ್ಕಂಥ ಒಂದು ಅಸ್ತ್ರ ಅಂದ್ರೆ ನಾವು ಒಗ್ಗಟ್ಟಾಗಬೇಕು.
ಈ ಸ್ಪೀಚ್ ಈ ಸ್ಪೀಚ್ ಕಟಿಂಗ್ ಬೇಕಲ್ಲ ನಮಗೆ. ಅದೇ ಕಟಿಂಗ್ ಬೇಕಲ್ಲ ನಮಗೆ. ನಮ್ಮ ನಂಬರ್ ಹೇಳಿ ನಿಮ್ಮದು.
ನೀವು ಒಗ್ಗಟ್ಟಾಗ್ರಪ್ಪ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೂ ಕೂಡ ಈ ಒಗ್ಗಟ್ಟಿನ ಕೊರತೆ ನಮ್ಮಲ್ಲಿ ಇರ್ತಕ್ಕಂಥದ್ದು ನಾವೆಲ್ಲ ಖಂಡಿತವಾಗೂ ನಂಬಲೇಬೇಕು. ಮತ್ತೆ ಇನ್ನೊಂದು, ನಾನು ಇವತ್ತಿನ ಪ್ರಸ್ತುತ ವಿಚಾರವನ್ನ ತಮ್ಮಲ್ಲಿ ಇಡ್ಲಿಕ್ಕೆ ಬಯಸ್ತೇನೆ. ಆವಾಗಲೇ ನಮ್ಮ ಚೌಡಪ್ಪನವರು ಇಡೀ ಮಾಚಿದೇವರ ವೃತ್ತಾಂತವನ್ನ ಅವರು ನಮ್ಮ ಮುಂದೆ ಒಂದು ಚಿತ್ರಣವನ್ನ ಇಟ್ಟರು. ಅವ್ರು ಇಡಬೇಕಾದ್ರೆ ಹೇಳಿದ್ರು, ಹನ್ನೆರಡನೇ ಶತಮಾನದಲ್ಲಿ ಅಸಮಾನತೆಯನ್ನ ಹೋಗಲಾಡಿಸಲು ಆವತ್ತು ಬಸವಣ್ಣನವರು ಮಾಡಿದ ಕ್ರಾಂತಿನಲ್ಲಿ ಎಲ್ಲ ಕಾಯಕ ಸಮುದಾಯಗಳು ಒಂದಾಗಿದ್ವು, ಎಲ್ಲ ಅವ್ರ ಹಿಂದೆ ಇದ್ರು. ಆದರೂ ಕೂಡ ಅವತ್ತು ಎಲ್ಲರನ್ನೂ ಒಟ್ಟಿಗೆ ಅವರು ತಗೊಂಡು ಹೋಗ್ತಾ ಇದ್ರೂ ಅವ್ರು ಮಾಡಿದ ಒಂದೇ ಒಂದು ಅಂತರ್ಜಾತೀಯ ವಿವಾಹದಿಂದ ಒಬ್ಬ ಬ್ರಾಹ್ಮಣನ ಪರಿಶಿಷ್ಟ ಜಾತಿಯ ಒಂದು ಹೆಣ್ಣು ಮಗಳಿಗೆ ಕೊಟ್ಟು ಮದುವೆ ಮಾಡಿದ ಒಂದು ದೊಡ್ಡ ಒಂದು ಕ್ರಾಂತಿನಲ್ಲಿ ಆದಂತ ಒಂದು ದ್ವೇಷದ ವಾತಾವರಣದಲ್ಲಿ ಅವತ್ತು ಆದಂತ ಒಂದು ಏನು ಈ ಜಗಳ, ಹೊಡೆದಾಟ, ಬಡದಾಟ ಏನಾಯಿತು ಆವತ್ತು ಆದ ಸಂದರ್ಭದಲ್ಲಿ ಯಾರ್ಯಾರು ಈ ಮುಂಚೂಣಿನಲ್ಲಿದ್ರು, ಅಲ್ಲಮ ಪ್ರಭುಗಳು ಸಹ ಸೇರಿ ಅವರು ಸೇಫ್ ಆಗಿ ಒಂದು ಜಾಗವನ್ನ ಸೇರ್ಕೊಂಡ್ರು. ಆವತ್ತು ದೊಡ್ಡವರು ಯಾರ್ಯಾರು ಈ ಕಿಡಿ ಹಚ್ಚಿದ್ರು ಅವರೆಲ್ಲರೂ ಮನೆಗೆ ಹೋಗಿ ಸೇಫ್ ಆಗಿ ಸೇರ್ಕೊಂಡ್ರು. ಪಲಾಯನವಾದ ಮಾಡಿ ಒಟ್ಟು ಅವ್ರ ಮನೆ ಸೇರ್ಕೊಂಡ್ರು. ನಿಂತೋರು ಯಾರು? ಮಾಚಿದೇವನೇ ಅವತ್ತು ನಿಂತು ಇವ್ರನ್ನೆಲ್ಲ ರಕ್ಷಣೆ ಮಾಡಿದವನು. ತಾವು ತಿಳ್ಕೋಬೇಕು, ಇಪ್ಪತ್ತೊಂದನೇ ಶತಮಾನದಲ್ಲೂ ಮಡಿವಾಳರನ್ನ ಅದೇ ಕಾರಣಕ್ಕೂ ಉಪಯೋಗಿಸ್ಕೊಂತ ಇದ್ದಾರೆ. ರೇಗಳು ನಮ್ಮ ಮಡಿವಾಳರಿಗೆ ಬಹಳ ಪ್ರಿಯವಾದ ಒಂದು ಅಕ್ಷರ ರೇ. ಆದ್ರೆ, ಹೋದ್ರೆ, ಬಂದ್ರೆ, ನಿಂತ್ರೆ, ಕೂತ್ರೆ ಅವ್ರಿಗೆ ಪಾಪ ಅವ್ರಿಗೆ ಗರ್ಭಗುಡಿಗೆ ಹೋಗಕ್ಕೆ ಅವಕಾಶ ಇಲ್ಲ. ನಿಮ್ಮಂಥವ್ರು ನಾಲ್ಕು ಜನ ಸೇರ್ಕೊಂಡು ಏನಾರು ಮಾತಾಡ್ತಾ ಇದ್ದಾರೆ ಅಂದ್ರೆ ಇವ್ರು ಬಕ್ಕೊಂಡು ನೋಡ್ತಾರೆ. ಅಲ್ಲಿ ಯಾವನಾರು ಒಬ್ಬ ಬಂದು ಹಿಂಗಂತೆ ಅಂದ್ರೆ ಸಾಕು, ಅವನ ಆಚೆ ಹೋಗ್ಬಿಡ್ತಾನಾಗ್ಲೇ. ಲೋ ಹಿಂಗಂದ್ಬಿಟ್ರು ಕಣ್ಲ. ಈ ಕಿಡಿನ ಹಚ್ತಾ ಇರೋದು, ಇದರಲ್ಲಿ ಸಿಕ್ಕಾಕೊಂತ ಇರೋದು, ಈ ಮತೀಯ ಭಾವನೆಗಳನ್ನ ಕೆರಳಿಸಿ ಆಟ ಆಡ್ತಾ ಇರೋದು, ನಮ್ಮನ್ನ ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಈ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಮಡಿವಾಳ ಮಾಚಿದೇವ ನಿಂತ್ಕೊಂಡು ಅವನು ವೀರಾವೇಶದಿಂದ ಹೋರಾಡ್ದ, ಬದುಕೊಂಡ, ಬದುಕಿಸ್ದ. ಇವತ್ತು ಪ್ರಸ್ತುತ ಇದೆಯಾ? ಶರತ್ ಮಡಿವಾಳ ಮಂಗಳೂರಿನಲ್ಲಿ ಸಾಯ್ತಾನೆ. ಯಾಕೆ ಸಾಯ್ತಾನೆ ಶರತ್ ಮಡಿವಾಳ? ಇದೇ ರೇಯಿಂದಾನೆ. ಈ ರೇಗಳಲ್ಲಿ ಸೇರ್ಕೊಂಡು ಮತೀಯ ಭಾವನೆಗಳನ್ನ ಮೂಡಿಸಿ ನಮ್ಮನ್ನ ಬಹಳ ಸುಲಭವಾಗಿ ಆಟಾಡಿಸ್ಬೋದು, ನಮ್ಮ ಸಮುದಾಯವನ್ನ ಬಹಳ ಸುಲಭವಾಗಿ ಆಟಾಡಿಸ್ಬೋದು. ಬಹಳ ಭಾವನಾತ್ಮಕ ಜೀವಿಗಳು ನಾವೆಲ್ಲ, ಬಹಳ ಭಾವನಾತ್ಮಕವಾಗಿ ಇರ್ತಕ್ಕಂಥ ಜನ, ಮತ್ತೆ ಬಹಳ ಅತ್ಯಂತ ಸ್ವಾಭಿಮಾನ ಇರ್ತಕ್ಕಂಥ ಜನ. ಸ್ವಾಭಿಮಾನ ಯಾವಾಗ ಇವನು ಹಂಗನ್ನಂತೆ ಹಿಂಗನ್ನಂತೆ, ನಿಜ ಇರೋದಿಲ್ಲ, ಆದ್ರೆ ಆ ನಿಜ ಇಲ್ಲದೆ ಇರೋ ಒಂದು ವಿಚಾರವನ್ನ ಇಟ್ಕೊಂಡು ಒಂದು ಮತೀಯ ಭಾವನೆಗಳನ್ನ ಹುಟ್ಟಿಸಿ ಅದರಲ್ಲಿ ಲಾಭ ಪಡ್ಕೊಳ್ತಾ ಇರ್ತಕ್ಕಂಥ ಒಂದು ಸಮಾಜಗಳು ಏನಿದಾವೆ, ಅದಕ್ಕೆ ನಾವು ಪಾನ್ಗಳಾಗ್ಬಿಟ್ಟಿದ್ದೀವಿ. ಆಡ್ತಕ್ಕಂಥ ಚದುರಾಟದ ಪಾನ್ಗಳನ್ನಾಗಿ ನಮ್ಮನ್ನು ಉಪಯೋಗಿಸ್ಕೊಂತ ಇದ್ದಾರೆ. ಅದ್ರ ಬಗ್ಗೆ ನಿಮಗೆ ಜಾಗೃತಿ ಬೇಕಾಗಿದೆ. ಆ ಜಾಗೃತಿಯನ್ನ ನೀವು ತಿಳ್ಕೋಬೇಕಾಗ್ತದೆ. ವಾಸ್ತವವನ್ನ ನೀವು ಯೋಚನೆ ಮಾಡಿ ತಿಳ್ಕೋಬೇಕಾಗ್ತದೆ. ಅದ್ರ ಜೊತೆಗೆ ಅದೆಲ್ಲ ಹೋಗಬೇಕು ಅಂದ್ರೆ ನಮಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು, ನಮಗೆ ಕೊಡೋ ಐರನ್ ಬಾಕ್ಸ್ ಅಲ್ಲ, ಕೊಡ್ತಾ ಇರ್ತಕ್ಕಂಥ ಕಂಬಳಿ ಅಲ್ಲ, ಆದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ವಿದ್ಯೆ. ನಾವು ತಮಗೆಲ್ಲ ಗೊತ್ತಿದೆ, ನಮ್ಮ ಪರಿಸ್ಥಿತಿ ಪರಿಶಿಷ್ಟ ಜಾತಿಗಿನ್ನ ಬಹಳ ಕೀಳಾಗಿರ್ತಕ್ಕಂಥ ಪರಿಸ್ಥಿತಿ. ನಾವೆಲ್ಲರೂ ಆ ಪರಿಸ್ಥಿತಿನಲ್ಲಿ ಇವತ್ತಿದ್ದೀವಿ. ಅವ್ರಿಗೆ ಅಟ್ಲೀಸ್ಟು ಒಂದು ಕಚೇರಿನಲ್ಲಿ ಕೆಲಸ ಮಾಡಬೇಕಾದ್ರೆ, ಲೋ ನಿಂಗೆ ಗೊತ್ತಿದೆ ತಾನೇ ಅಟ್ರಾಸಿಟಿ ಕೇಸು, ಮುಚ್ಕೊಂಡು ಹೋಯ್ತೀಯೋ ಅಥವಾ ನಿಂತ್ಕೋತೀಯ ಇಲ್ಲಿ ಅಂತ. ಪಾಪ ಇವ್ರಿಗೆ ಅದಾದ್ರೂ ರಕ್ಷಣೆ ಇದೆಯಾ? ಎಲ್ಲಿ ಹೋದ್ರೂ ನಾವು ಕೈಕಾಲು ಹಿಡಿದು ತಲೆ ಬಗ್ಸಿ ಓಡಾಡುವಂಥ ಪರಿಸ್ಥಿತಿ ಎಲ್ಲ ಕಡೆ ಮುಂಚೆಯಿಂದನೂ ಇದೆ, ಇವಾಗೂ ಇದೆ, ಮುಂದಕ್ಕೂ ಇದೆ.
ಹೀನಾಯವಾಗಿ ಬದುಕ್ತಾ ಇರ್ತಕ್ಕಂಥದ್ದು. ಆದರೆ ಒಂದು ರಘು ಹೇಳಿದ್ರು, ಈ ಪ್ರತಿಭೆ ಅನ್ನೋದು ಮತ್ತು ಮಾಡ್ತಕ್ಕಂಥ ಶ್ರಮಕ್ಕೆ ದೇವರು ಕೂಲಿ ಕೊಡಲೇಬೇಕಾಗ್ತದೆ. ಇದು ಎಲ್ಲವದನ್ನ ಮೀರಿ ನಾವೇನಾದರೂ ಅಲ್ಲಿ ಪದ್ಮಶ್ರೀ ತಗೊಂಡವರೋ ಅಥವಾ ಇನ್ನೊಬ್ಬನೋ ಇಲ್ಲೆಲ್ಲಾರು ಒಬ್ಬನೋ ಇಬ್ಬನೋ ಕಾಣಿಸಿದ್ರೆ ನಮ್ಮ ಸಮಾಜದಲ್ಲಿ ಅದು ಯಾರೋ ನಮ್ಮನ್ನ ಎತ್ತಿರ್ತಕ್ಕಂಥ ಅಲ್ಲ, ಕೈ ಹಿಡಿದು ಎತ್ತಿರ್ತಕ್ಕಂಥದ್ದಲ್ಲ, ಘಂಟಾಘೋಷವಾಗಿ ನಾವೆಲ್ಲ ಹೇಳ್ಕೊಳ್ಳಿಕ್ಕೆ ಬಹಳ ಹೆಮ್ಮೆ ಪಡಬೇಕು. ಅದು ನಮ್ಮಲ್ಲಿ ಮಾಡ್ತಾ ಇರ್ತಕ್ಕಂಥ ಪರಿಶ್ರಮಕ್ಕೆ ಮಾತ್ರ ಆ ದೇವರು ಕೊಟ್ಟಿರ್ತಕ್ಕಂಥ ಒಂದು ಕೂಲಿ, ದೇವರು ಕೊಟ್ಟಿರೋ ಕೂಲಿ, ನಮ್ಗೆ ಯಾರೋ ನಮ್ಮನ್ನ ಐಡೆಂಟಿಫೈ ಮಾಡಿ ಕೊಟ್ಟಿರೋ ಕೂಲಿ ಅಲ್ಲ. ನಮಗೇನು ಮುಂದುವರೆದ ಜನಾಂಗದಲ್ಲಿ ಯಾರೋ ಒಬ್ಬನು ಸಿಕ್ಕಿದ್ರೆ ಸಾಕು, ಯಾವ್ದಾದ್ರು ಪ್ರಶಸ್ತಿ ಒಂದು ಆರ್ ಎಸ್ ಸಿ ಬರ್ತದೆ ಅಂತ ಅಂದ್ರೆ ಪಾಪ ಕಣ್ಣು ಕಾಣ್ಬೇಕಲ್ಲ, ಅವ್ರ ಕಣ್ಣು ಕಾಣಿಸ್ತಾರೆ, ನಮ್ಮವ್ರ ಕಣ್ಣು ಕಾಣಲ್ಲ. ನಾವು ಅತ್ಯಂತ ಹೆಚ್ಚು ಪರಿಶ್ರಮವನ್ನು ಮಾಡಿ ಆ ಸಾಧನೆಯನ್ನ ಮಾಡಿ ಇಂಥವನು ಅಂತ ಹೇಳಿ ಎಷ್ಟೋ ವರ್ಷಗಳ ನಂತರ ನಮ್ಮ ಸಾಧನೆ ಅವ್ರ ಕಣ್ಣು ಕಾಣಿಸುತ್ತೆ. ಅಲ್ಲಿ ತನಕ ಅವನು ಸಾಧನೆ ಮಾಡದೇ ಇರುತ್ತೆ. ಆದ್ರೆ ಬೇರೆಯವ್ರಿಗಾದ್ರೆ ಸ್ವಲ್ಪ ಸಾಧನೆ ಮಾಡಿದ್ರು ಸಾಕು, ಅವನನ್ನು ಕೈ ಹಿಡಿದು ಬಹಳ ಬೇಗ ಮೇಲೆ ಎಳ್ಕೊಂಡು ಹೋಗಿ ಕೂರಿಸಿರ್ತಾರೆ, ಅವನು ಮೆಟ್ಲು ಹತ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಮಲ್ಲಿ ಎಳ್ಕೊಂಬಂದು ಕೂರೋ ಅವಕಾಶ ಇಲ್ಲದೆ ಇರೋದ್ರಿಂದ ತಾನಾಗೆ ಬರಬೇಕು, ತಾನಾಗೆ ಮೆಟ್ಲು ಹತ್ತಬೇಕು. ಅದಕ್ಕೆ ಸಮಯ ಬಹಳ ಹಿಡಿಯುತ್ತೆ. ಹಾಗಾಗಿ ನಮ್ಮ ಸಮಾಜವನ್ನ ಅಷ್ಟು ಬೇಗ ಗುರುತಿಸ್ಲಿಕ್ಕೆ ಆಗ್ತಾ ಇಲ್ಲ. ಆದರೆ ಸಾಧನೆ ಮಾಡಿರತಕ್ಕಂಥವ್ರು ಬಹಳಷ್ಟು ಜನ ಇದ್ದಾರೆ, ತಮ್ಮ ಸ್ವಂತ ಪ್ರತಿಭೆಯಿಂದ ಸಾಧನೆಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಸಾಧನೆಗಳಿಗೆ ಬಹಳ ಮುಖ್ಯ ವಾಹಿನಿ ಅಂದರೆ ಶಿಕ್ಷಣ. ಆ ಶಿಕ್ಷಣವನ್ನ ನಾವು ಅತ್ಯಂತ ಪ್ರಾಮುಖ್ಯವಾದ ಒಂದು ಸಾಧನವಾಗಿ ನಾವು ಮಾಡ್ಕೋಬೇಕು. ಅದನ್ನು ಬಿಟ್ಟು ಬೇರೆ ಇನ್ನೇನನ್ನು ನಾವು ಈ ಹಂತದಲ್ಲಿ ಯೋಚನೆ ಮಾಡೋದು ಬೇಡ. ಮೊದಲು ಹೆಚ್ಚಿನ ಪ್ರಾಶಸ್ತ್ಯವನ್ನ ಈ ಶಿಕ್ಷಣಕ್ಕೆ ಕೊಡಬೇಕು. ಹಾಗಾಗಿ ಜಿಲ್ಲೆಯಾದ್ಯಂತ ನಮ್ಮ ಶಿವಕುಮಾರ್ ಮತ್ತು ಅವರ ತಂಡದವರು ಈ ಮಕ್ಕಳು ಯಾರ್ಯಾರು ತೊಂಬತ್ತು ಪರ್ಸೆಂಟು ಎಸ್ ಎಸ್ ಎಲ್ ಸಿನಲ್ಲಿ, ಪಿ ಯು ಸಿನಲ್ಲಿ ತಗೊಂಡಿದ್ದಾರೆ, ಅವರನ್ನ ತೊಂಬತ್ತು ಎಂಬತ್ತು ಪರ್ಸೆಂಟ್ ತನಕನೂ ಅವರು ತಗೊಂಡಿದ್ದಾರೆ. ಒಂದು ಇಪ್ಪತ್ತೈದು, ಇಪ್ಪತ್ತೈದು ಅಲ್ವಾ, ಇಪ್ಪತ್ತೈದು ಜನಕ ನಲವತ್ತು, ನಲವತ್ತು ಮಕ್ಕಳನ್ನ ಅವರು ಗುರುತಿಸಿದ್ದಾರೆ. ನನಗೆ ಯಾವಾಗಲೂ ಹೇಳ್ತಾ ಇರ್ತೀನಿ ಸರ್, ನಾವು ಒಂದು ಸಭೆ ಸಮಾರಂಭ ಮಾಡಲಿಕ್ಕೆ ಇವತ್ತು ಉಳಿದಿರ್ತಕ್ಕಂಥದ್ದು ಒಂದೇ ಇಲ್ಲ, ಮುಂಚೆ ಇರಲಿಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಮೇಲೆ ಈ ಜಯಂತಿಯನ್ನ ಸರ್ಕಾರದ ವತಿಯಿಂದ ಏನು ಅವರು ಅನೌನ್ಸ್ ಮಾಡಿದ್ರು, ಆವತ್ತಿಂದ ಈ ಜಯಂತಿದು ಒಂದು ನೆವದಲ್ಲಿ ನಮ್ಮ ಜಾತಿಯವರು ಸಂಘಟನೆ ಮಾಡಿಕೊಂಡು ಜಯಂತಿ ನೆವದಲ್ಲಿ ಒಂದು ಫಂಕ್ಷನ್ ಮಾಡ್ತಾರೆ. ಅದ್ರ ಜೊತೆಗೆ ಏ ಆಗೋಯ್ತಾ ಬರೀ ಜಯಂತಿ ಮಾಡಿಬಿಟ್ರೆ ಏನು ಬಂದ್ಬಿಡ್ತು ಅಂತ ಕೇಳ್ತಾರಲ್ಲ, ಅದಕ್ಕೆ ಈ ಪ್ರತಿಭಾ ಪುರಸ್ಕಾರ ಅನ್ನೋದನ್ನು ಒಂದು ಜೊತೆಗೆ ಸೇರಿಸಿ. ಆದರೆ ಮುಖ್ಯವಾಗಿ ಪ್ರತಿಭಾ ಪುರಸ್ಕಾರದಲ್ಲಿ ನನಗೆ ಅನಿಸಿದ್ದು, ಆ ಮಕ್ಕಳನ್ನ ನಾವು ಉತ್ತೇಜನ ಕೊಡಲಿಕ್ಕೆ ಈ ಸಾಧಕರ ಮಧ್ಯದಲ್ಲಿ ಅವರನ್ನು ಕೂರಿಸಿ ನೀನು ಒಳ್ಳೆ ಸಾಧನೆ ಮಾಡಿದೀಯಾ ಅಂತ ಅವ್ರ ಬೆನ್ನು ತಟ್ಟಿದ್ರೆ ಆ ಮಕ್ಕಳಿಗೆ ಒಂದು ಉತ್ತೇಜನ ಸಿಗ್ತದೆ, ತಂದೆ ತಾಯಿಗಳಿಗೆ ಧನ್ಯತಾ ಭಾವ ಇರುತ್ತೆ, ಅವ್ರು ಇನ್ನೂ ಹೆಚ್ಚಿನ ಸಾಧನೆ ಮಾಡಬೇಕು ಅನ್ನೋ ಒಂದು ಕಲ್ಪನೆ ಮತ್ತು ಆ ಧನ್ಯತಾ ಭಾವನೆ ಅವ್ರಿಗೆ ಬರಲಿ ಅನ್ನೋದಕ್ಕೋಸ್ಕರ ಮಾಡೋದ್ರಿಂದ ನಾವು ಅದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಾಗ್ತದೆ. ಯಾವುದೇ ಸಭೆ ಸಮಾರಂಭ ಮಾಡಿದ್ರೂ ನಾವು ಅವ್ರಿಗೆ ಈ ಏನು ಅಭಿನಂದನೆಯನ್ನು ಸಲ್ಲಿಸೋ ಕಾರ್ಯಕ್ರಮನ ಕೊನೆಯಲ್ಲಿ ಇಟ್ಕೊಂಡ್ಬಿಡ್ತೀವಿ. ಆ್ಯಕ್ಚುಲಾಗಿ ಇದು ಆಗಬೇಕಾಗಿರೋದು ಮೊದಲಿಗಾಗಬೇಕು, ಸಭೆಯಲ್ಲಿ ಮೊದಲಿಗೆ. ಆದರೆ ಅಲ್ಲೂ ಒಂದು ಸ್ವಾರ್ಥ ಇದೆ. ಇಲ್ಲಿ ಮಕ್ಕಳನ್ನ ಕರ್ಕೊಂಬಂದು ಅವ್ರ ತಂದೆ ತಾಯಿಗಳ ಜೊತೆಗೆ ಬಂದಿರ್ತಾರೆ. ನಮ್ಮಲ್ಲಿ ಗೊತ್ತಿದೆ ಯಾಕೆ ಲೇಟಾಗಿ ಬಂದರು ನಮ್ಮ ಶಾಸಕರು ಅಂದರೆ, ಇಲ್ಲ ಅಲ್ಲೆಲ್ಲ ಜನ ಸೇರೋದು ಕಡಿಮೆ, ಅದರಲ್ಲೂ ಇನ್ನೂ ಅದರಲ್ಲೂ ಇನ್ನೂ ಬೇಗ ಹೋಗ್ಬಿಟ್ರೆ ಸರಿಯಾದ ಸಮಯಕ್ಕೆ ಹೋದರೆ ಅಲ್ಲಿ ಜನ ಸೇರಿರಲ್ಲ ಅನ್ನೋದು ಗೊತ್ತು. ಹಂಗಾಗಿ ಕೊನೆಯಲ್ಲಿ ಹೇಳಬೇಕಾದ್ರೆ ಶಿವಕುಮಾರ್ ಆಯಿತು ಸರ್, ಹತ್ತು ಗಂಟೆಗೆ ನಾವು ಹಾಕ್ಕೊಂಡಿರ್ತೀವಿ, ಒಂದು ಹನ್ನೊಂದು ಹನ್ನೆರಡು ಗಂಟೆ ಹತ್ರ ಜನ ಸೇರಿಸ್ಕೊಂತೀವಿ, ನೀವು ಬರೋದು ಹನ್ನೆರಡಕ್ಕೆ ಬನ್ನಿ, ನಾವು ಹತ್ತಕ್ಕೆ ಹಾಕೊಂತೀವಿ ಅಂತ ಹೇಳಿ ಕರೆಸ್ತಾರೆ. ಆ ಮಕ್ಕಳಿಗೆ ಅಭಿನಂದನೆ ಮಾಡಿದ್ಮೇಲೆ ತಂದೆ ತಾಯಿ ಈ ಬೇಗ ನಿರ್ಗಮಿಸ್ಬಿಡ್ತೀರಾ, ಈ ಸಭೆಗೆ ಶೋಭೆ ಇರೋದಿಲ್ಲ. ಯಾವತ್ತು ನಾವು ರಾಜಕಾರಣಿಗಳನ್ನ ಈ ಸಭೆಗಳಿಗೆ ಕರಿಬೇಕು ಅಂತ ಅಂದರೆ ಜನ ಇದ್ರೆ ಮಾತ್ರ ಕರೀತಾರೆ, ಜನ ಸೇರಿಸೋ ಶಕ್ತಿ ಇದ್ರೆ ಮಾತ್ರ ಕರೀತಾರೆ. ಅವ್ರಿಗಿರ್ತಕ್ಕಂಥ ಚೈತನ್ಯ ಜನಗಳು ನೋಡಿದ್ರೆ ಮಾತ್ರ ಅವರಿಗೆ ಆ ಹುಮ್ಮಸ್ಸು ಬರೋ.
ರಾಜಕಾರಣಿಗಳಿಗೆ ಜನ ಇಲ್ಲದೆ ಇದ್ರೆ ಹುಮ್ಮಸ್ಸಿರೋದಿಲ್ಲ, ಮಾತಾಡಕ್ಕೂ ಇಷ್ಟ ಇರಲ್ಲ. ಅವ್ರಿಗೇನಾದ್ರೂ ಆಶ್ವಾಸನೆ ಕೊಡಬೇಕು ಅಂತಂದ್ರೆ ಜನ ತೋರಿಸಿದ್ರೆ ಮಾತ್ರ ಅವ್ರ ಬಾಯಿಂದ ಆಶ್ವಾಸನೆ ಬರುತ್ತೆ. ಇಲ್ಲದೆ ಇದ್ರೆ ನಾನು ನನ್ನ ಪ್ರಯತ್ನವನ್ನ ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ ಅಂತ ನಾಲ್ಕು ಸರಿ ಹೇಳಿ ನೀವು ಚಪಾತಿ ಚಪ್ಪಾಳೆ ತಟ್ತೀರಾ, ಅವರು ಇಲ್ಲ ಬಿಡಪ್ಪ ಇನ್ನು. ಯಾಕಂದ್ರೆ ಅದು ಸ್ವಾಭಾವಿಕ. ಪ್ರಾಕ್ಟಿಕಲ್ ಆಗಿ ನೋಡಿದಾಗ ಇಡೀ ಕ್ಷೇತ್ರದಲ್ಲಿ ಇರದ ಇರೋ ಜನಸಂಖ್ಯೆಯನ್ನು ನೋಡಬೇಕು, ಅವ್ರ ಪರವಾಗಿ ಇರೋವಂಥ ಓಟ್ಗಳನ್ನು ನೋಡಬೇಕು. ನಾನು ಎಲ್ಲೋ ಒಂದು ಕಡೆ ನನಗನ್ಸಿದ್ದು ಸರ್, ನಿಮ್ಗೇನಾದರೂ ಇವತ್ತು ಯಾವ್ದಾದ್ರೂ ಸಮುದಾಯ ಓಟ್ ಹಾಕಿಲ್ಲ ಅಂದರೆ ನನಗೆ ಗೊತ್ತಿದ್ದಂಗೆ ಆ ಬೀದಿಗೆನೆ ಅವ್ರು ಹೋಗಲ್ಲ. ನಾನು ಸಜೆಸ್ಟ್ ಮಾಡೋದು, ನನಗನ್ಸೋದು, ಒಬ್ಬ ಜನನಾಯಕ, ಜನಗಳ ಮಧ್ಯದಿಂದ ಬರುವಂಥವನು, ಜನಗಳ ಪ್ರೀತಿಯಿಂದ ಅವನು ಜನಪ್ರಿಯ ಶಾಸಕ. ನಾನಿವತ್ತು ಎರಡು ಲಕ್ಷದಲ್ಲಿ ಒಂದೂವರೆ ಲಕ್ಷ ಜನ ನನಗೆ ಓಟ್ ಹಾಕಿದಾರೋ ಅಥವಾ ಒಂದು ಲಕ್ಷ ಒಂದು ಒಂದು ಲಕ್ಷ ಒಂದು ಸಾವಿರ ಹಾಕಿದ್ರು ನಾನು ಗೆದ್ದಂಗೆ. ಉಳಿದಿದ್ದು ಒಂದು ಸಾವಿರ ನನಗೆ ಯಾಕೆ ಹಾಕಿಲ್ಲ, ನಾನು ಅವರಲ್ಲಿ ಯಾಕೆ ಜನಪ್ರಿಯ ಆಗಲಿಲ್ಲ? ನನಗನ್ಸೋದು ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಯಾರು ನನಗೆ ಓಟ್ ಹಾಕಲಿಲ್ಲ ಅವನು ಮನೆಗೆ ಹೋಗ್ಬೇಕು, ಅವನ ಕಷ್ಟ ಸುಖ ಕೇಳಬೇಕು. ಬರೀ ಗೆದ್ದವನು ನಿನ್ಗೆ ಓಟ್ ಹಾಕ್ದವನಿಗೆ ಹಾಕಿದ್ರೆ ಅವ್ನಿಗೆ ಇನ್ನೂ ವೈಷಮ್ಯ ಜಾಸ್ತಿ ಆಗ್ತಾ ಇದೆ. ಬಾ, ಇನ್ನು ಐದು ವರ್ಷ ಇದೆಯಲ್ಲ, ಅವಾಗ ನೋಡ್ತೀನಿ ನಾನು. ಅವನಲ್ಲಿ ಆ ಮಾತು ಬರಲೇಬಾರ್ದು. ನಮ್ಮ ಮಡಿವಾಳರಿಗೆ ಶಾಸಕರಿಂದ ಇರೋ ಈ ಮೂರು ಸಾವಿರ ಓಟ್ ಮಡಿ ಮಾಗಡಿದೇನಿದೆ ಅವಷ್ಟು ನಮ್ಮವು ಅಂತ ಅನ್ನಬೇಕು ಅಂದ್ರೆ ಅವ್ರು ನಮ್ಮ ಪರವಾಗಿ ನಮ್ಮ ಕಷ್ಟ ಸುಖವನ್ನ ಕೇಳ್ ಕೇಳದೇ ಆದ್ರೆ, ಸರ್ ನಮ್ಗೆ ಬರೀ ಕೇಳಿದ್ರೆ ಸಾಕು ಸರ್ ಓಟ್ ಹಾಕ್ತಾರೆ, ಕೇಳೋದು ಇಲ್ಲ. ನಮ್ಮಲ್ಲಿ ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದ್ರೆ ಹಳ್ಳಿಗಳಲ್ಲಿ ಮೂರು ನಾಲ್ಕು ಮನೆ ಇರ್ತದೆ, ಒಕ್ಕಲಿಗರು ನಲವತ್ತು ಒಕ್ಕಲಿಗರು ಲಿಂಗಾಯತರಿದ್ರೆ ಬ್ರಾಹ್ಮಣರಿದ್ರೆ. ಈಗ ಉತ್ತರ ಕನ್ನಡದಲ್ಲಿ ನಾನು ಸ್ವಾಮೀಜಿ ಅದು ಎಷ್ಟು ಮೂಢನಂಬಿಕೆಗಳು ಇನ್ನೂ ನಡೀತಾ ಇದೆ ನಮ್ಮಲ್ಲಿ ಅಂದರೆ, ಉತ್ತರ ಕನ್ನಡದಲ್ಲಿ ಮೊನ್ನೆ ಹೇಳ್ತಾ ಇದ್ರು, ನನಗೆ ಇವತ್ತು ಸಹ ತಮಗೆ ಶಾಸಕರು ತಮಗೆ ಗೊತ್ತಿರಲಿ, ಏನಾದರೂ ಸಮಯ ಇದ್ದರೆ ಒಂದೆರಡು ನಿಮಿಷ ಹೇಳ್ತೀನಿ. ಒಂದು ನೂರೈವತ್ತು ಮನೆ ಇರ್ತಕ್ಕಂಥ ಮಡಿವಾಳರ ಒಂದು ಊರು, ಇರೋದು ಎರಡೇ ಬ್ರಾಹ್ಮಣರ ಮನೆ, ಉಳಿದಿದ್ದು ಒಂದು ಐದಾರು ಪರಿಶಿಷ್ಟ ಜಾತಿ ಮನೆಗಳಿದೆ. ಅಲ್ಲಿ ಮದುವೆ ಆದರೆ ಮಕ್ಕಳು ಒಂದು ವಾರ ಕಾಲ ಆತನ ಮನೆಯಲ್ಲಿ ಮಲಗು. It was a fact. ಇನ್ನೂ ಆ ಮೂಢನಂಬಿಕೆಗಳು ನಮ್ಮಲ್ಲಿ ನಡ್ಕೊಂಡು ಬರ್ತಾ ಇದೆ. ಸ್ವಾಮೀಜಿಗಳಿಗೆ ನಾನು ಮನವಿ ಮಾಡ್ತಿದ್ದೀನಿ, ದಯವಿಟ್ಟು ನಮ್ಮ ಮಡಿವಾಳ ಜನಾಂಗವನ್ನ ಈ ಮೂಢನಂಬಿಕೆಯ ಕಪಿಗೋಷ್ಠಿಯಿಂದ ಬಿಡಿಸುವಂತ ಒಂದು ಪ್ರಯತ್ನವನ್ನ ತಾವು ಮಾಡಿ. ಸರ್, ನೂರೈವತ್ತು ಮನೆ ಇದ್ರೂ ಅವರು ಹೇಳಿದ್ದನ್ನೇ ಕೇಳಬೇಕಂತೆ. ಇವತ್ತು ಪಂಚ್ ಹಿಡಿಲಿಕ್ಕೆ, ನಡೆಮುಡಿ ಹಾಕ್ಲಿಕ್ಕೆ ಒಂದೇ ಒಂದು ಮನೆ ಇದ್ದವನು ಒಬ್ಬ ಇಂಜಿನಿಯರ್ ಆಗಿ ಮುಂಬೈನಲ್ಲಿ ಅವನು ಕೆಲಸ ಮಾಡಿದ್ರೆ ಅವನ ಕೆಲಸವನ್ನ ಬಿಡಿಸಿ ಇಲ್ಲಿ ಕರೆಸು, ನಮ್ಮ ಕೆಲಸ. ಯಾಕಂದ್ರೆ ಅವ್ರ ಪೂಜಾ ವಿಧಾನಗಳು ಮಾಡಬೇಕು ಅಂತಂದ್ರೆ ಒಂದು ಮಡಿವಾಳರ ಜನಾಂಗ ಒಂದು ಬೇಕು. ಇದ್ದಿದ್ದು ಒಂದು ಮನೆಯಲ್ಲಿ ಅವನು ಓದಿ ಅವನು ಮುಂಬೈನಲ್ಲಿ ಎಂಜಿನಿಯರ್ ಆದ್ರೆ ಇಲ್ಲ ಅವನನ್ನು ಕರೆಸು ಅಂತ ಹೇಳುವಂತ ದಿನಗಳು ಇನ್ನೂ ಕೂಡ ಜೀವಂತವಾಗಿ ನಮ್ಮ ಮಧ್ಯದಲ್ಲಿ ಇದೆ. ಇದನ್ನ ನಾವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಡ್ಕೊಂಡು ಬಂದಿರತಕ್ಕಂಥದ್ದು ಅವರೇ ಹೇಳಿದ್ದು ನನಗೆ, ಯಾರು ಅನುಭವಿಸಿದ್ದಾರೆ ಅವರೇ ಹೇಳಿದ್ದು ಕತೆ ಹೀಗಿದೆ ಸರ್. ಅಲ್ಲಿ ನೂರೈವತ್ತು ಮನೆಗಳು ಇರ್ತಕ್ಕಂಥ ಒಂದು ಊರಲ್ಲಿ ಅವನು ಏನು ಹೇಳ್ತಾನೆ ಅವನಿಗೆ ಓಟ್ ಹಾಕೋದು. ನೀವು ನಮ್ಮ ಸಮಾಜದ ಗುರುಗಳು ಈ ನಿಟ್ಟಿನಲ್ಲಿ ಹೆಚ್ಚಿನ ತಮ್ಮ ಯೋಚನೆಯನ್ನು ಮಾಡಿ ನಮ್ಮ ಮಡಿವಾಳರನ್ನ ಜಾಗೃತರನ್ನಾಗಿ ಮಾಡಲಿಕ್ಕೆ ನೀವು ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕೇ ಹೊರತು ಬೇರೆ ಇನ್ನೇನಾದರೂ ನಮಗೆ ಬೇಕಾಗಿರ್ತಕ್ಕಂಥದ್ದು ವಿದ್ಯೆ, ಎರಡನೇದು ಈ ಮೂಢನಂಬಿಕೆಗಳನ್ನು ಬಿಟ್ಟು ಮುಖ್ಯವಾಹಿನಿಗೆ ನಮ್ಮನ್ನು ತರಬೇಕು. ಈ ಪರಿಸ್ಥಿತಿ ಇದ್ರೂ ಕೂಡ ದೇಶದಲ್ಲಿ ಇಪ್ಪತ್ತೊಂದು ರಾಜ್ಯದಲ್ಲಿ ಮಡಿವಾಳ ಜನಾಂಗ ಪರಿಶಿಷ್ಟ ಜಾತಿಗೆ ಸೇರಿದೆ. ಆದರೆ ನಮ್ಮಲ್ಲಿ ಇಪ್ಪತ್ತೆರಡು ವರ್ಷ ಆಗಿದೆ, ಕುಲಶಾಸ್ತ್ರ ಅಧ್ಯಯನ ಆಗಿದೆ. ಮಲ ಹೊರುವವನು ಅಸ್ಪೃಶ್ಯನಾದರೆ ಕೈಯಲ್ಲಿ ತೊಳಿತಾ ಇರೋನು ಯಾಕೆ ಅಸ್ಪೃಶ್ಯನಾಗಬಾರದು ಅನ್ನೋ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನಾವು ಕೈಯಲ್ಲೇ ಬಟ್ಟೆ ಒಗಿತಾ ಇರೋದ್ರಿಂದ ನಾವು ಕೂಡ ಅದಕ್ಕೆ ಅರ್ಹರು, ಅದಕ್ಕೆ ಸಮಾನರು ಅಂತ ಹೇಳಿ ನಾವು ಅಷ್ಟು ಕುಲಶಾಸ್ತ್ರ ಅಧ್ಯಯನ ಇದ್ರೂ ಕೂಡ ಇಲ್ಲಿ ತನಕ ನಾವು ಆ ಯಶಸ್ಸನ್ನು ಪಡಿಲಿಕ್ಕೆ ಆಗಿಲ್ಲ. ನೀವೆಲ್ಲ ಉಳ್ಳವರು, ನೀವು ಉಳ್ಳವರು, ನಿಮ್ಮ ಭಿಕ್ಷೆ ಅಂತ ತಿಳ್ಕೊಳ್ಳಿ, ನಮ್ಮಂಥವ್ರಿಗೆ ಕೊಡ್ತಕ್ಕಂಥ ಭಿಕ್ಷೆ ಅಂತಲೇ ಬೇಕಾದ್ರೂ ತಿಳ್ಕೊಳ್ಳಿ. ಈ ವಿಚಾರವಾಗಿ ತಾವೆಲ್ಲ ಒಂದು ಶಾಸನ ಸಭೆಯಲ್ಲಿ ನಮ್ಮ ಪರವಾಗಿ ಒಂದು ಧ್ವನಿಯಾಗಿ ನೀವು ಕೆಲಸ ಮಾಡಿ ಅಂತ ಈ ಎಲ್ಲ ನಮ್ಮ ಮಡಿವಾಳ ಬಂಧುಗಳ ಪರವಾಗಿ ತಮ್ಮಲ್ಲಿ ನನ್ನ ನಿವೇದನೆ ಇದೆ. ಇಲ್ಲಿ ಕೊಡ್ತಕ್ಕಂಥ ಏನು ಸೌಲಭ್ಯಗಳು ಅವ್ರು ಏನು ಕೇಳ್ತಾ ಇದ್ದಾರೆ, ಅದು ಬಹಳ ದೊಡ್ಡ ಸೌಲಭ್ಯ ಏನಲ್ಲ. ನಾನು ಇನ್ನೂ ನೀವು ಬಟ್ಟೆನೇ ಒಗ್ಕೊಂಡಿರಿ, ಇನ್ನೂ ಐರನ್ ಬಾಕ್ಸನ್ನೇ ತಗೊಳ್ಳಿ ಅಂತ ಹೇಳೋದಕ್ಕೆ ನನಗೆ ಅಷ್ಟೊಂದು ಸಂತೋಷ ಇಲ್ಲ. ಅದನ್ನು ಬಿಟ್ಟು ನಾವು ಬಾಳ್ಬೇಕಾಗಿದೆ. ಈಗೇನಾಗಿದೆ, ನಾವಿನ್ನೂ ಬಟ್ಟೆ ಒಗೆಯರೆ ಇದೊಂದು ಬಹಳ ದೊಡ್ಡ ಉದ್ಯಮ. ನಮ್ಮ ಬಟ್ಟೆ ವಾಶ್ ಮಾಡುವಂಥದ್ದು ಬಹಳ ದೊಡ್ಡ ಉದ್ಯ ಉದ್ಯಮವಾಗಿ ಬೆಳೆದಿದೆ ಸರ್. ಒಬ್ಬನಾದರೂ ಮಡಿವಾಳ ಆ ಉದ್ಯಮವನ್ನು ನಡೆಸ್ತಾ ಇದ್ದಾನೆ ಅಂದಿದ್ರೆ ನಾವೆಲ್ಲ ಸಂತೋಷವಾಗಿ ನಿಮ್ಮ ಎದುರುಗಡೆ ಒಪ್ಕೊಂತ ಇದ್ವಿ. ದುರಾದೃಷ್ಟವಶ ಅವನ ಹತ್ರ ಕೆಲಸ ಮಾಡೋನು ಮಡಿವಾಳ ಆಗಿದ್ದಾನೆ, ಆದರೆ ಬ್ಯಾಂಡ್ ಬ್ಯಾಗ್ಸು ಉದ್ಯಮ ಎಲ್ಲ ಬೇರೆ ಜಾತಿಯವ್ರ ಕೈನಲ್ಲಿದೆ. ಅಲ್ಲೂ ಕೂಡ ನಮಗೆ ಬೇರೆ ವಿಧಿ ಇಲ್ಲ. ನಮ್ಮವನ್ ಯಾರು ಡ್ರೈ ಕ್ಲೀನಿಂಗ್ ಶಾಪ್ ನಡೀತಾನೆ, ಅಲ್ಲಿ ಬಂದು ಬಟ್ಟೆ ಒಗೆಯಪ್ಪ ಅಂದ್ರೆ ಒಗೆಯಲ್ಲ ಅವನು, ಅವ್ರ ಹತ್ರ ಹೋಗ್ಬಿಡ್ಬೇಕು. ಇದು ನಮ್ಮ ದೌರ್ಭಾಗ್ಯ. ಇದನ್ನೆಲ್ಲ ತಾವು ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ಕೇಳ್ಕೊಂತ ಈ ಸಮಾರಂಭಕ್ಕೆ ಬಂದಿದ್ದ ಎಲ್ಲರೂ ನಮ್ಮ ಹಿರಿಯರು ಇದ್ದಾರೆ, ಅವರ ಆಶೀರ್ವಾದ ಯಾವಾಗಲೂ ಇರಲಿ. ಇನ್ನೂ ಪ್ರತಿ ಸಾರಿ ನಾನು ಹೇಳೋದಾಗೆ ನಮ್ಮಲ್ಲಿ ಬೇಕಾಗಿರ್ತಕ್ಕಂಥದ್ದು ಬೇರೆ ಏನನ್ನೂ ಯೋಚನೆ ಮಾಡಬೇಡಿ. ಯಾರೋ ರೇಗಳಿಗೆ ನೀವು ನಿಮ್ಮ ಕಿವಿಯನ್ನು ಕೊಡಬೇಡಿ. ಮತ್ತೆ ನೀವು ಪತ್ರಿಕೆಗಳು ಓದುವಾಗ ಅಥವಾ ಟಿ ವಿನಲ್ಲಿ ಓದ ನೋಡಬೇಕಾದ್ರೆ ಎಲ್ಲೆಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಇರ್ತದೆ, ಕ್ವಶನ್ ಮಾರ್ಕ್ ಎಲ್ಲೆಲ್ಲಿ ಇರ್ತದೆ, ಅವೆಲ್ಲ ಸುಳ್ಳು ಸುದ್ದಿ. ಆ ಸುಳ್ಳು ಸುದ್ದಿಗೆ ಕ್ವಶನ್ ಮಾರ್ಕ್ ಇರೋ ಸುದ್ದಿನ ನೀವು ನಂಬಕ್ ಹೋಗ್ಬೇಡಿ. ಯಾರೋ ಮಡಿವಾಳರಿಗೆ ಒದ್ನಂತೆ ಕೊದ್ನಂತೆ ಅಂತ ಅದು ಕ್ವಶನ್ ಮಾರ್ಕ್ ಹಾಕ್ಬಿಟ್ರೆ ನೀವು ಅದಕ್ಕೆ ರಿಯಾಕ್ಟ್ ಮಾಡಕ್ ಹೋಗ್ಬೇಡಿ. ಬೇಕು ಅಂತ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ತಾರೆ, ಅದಕ್ಕೆ ನೀವು ಯಾವತ್ತೂ ಬಲಿಯಾಗದಾಗೆ, ಯಾವುದೋ ಮತೀಯ ಗಲಭೆಗಳಲ್ಲಿ ನೀವು ಬಲಿಯಾಗದಾಗೆ ನಿಮ್ಮ ಮಕ್ಕಳು ಮರಿನ ನೀವು ಒಳ್ಳೆ ಸುಶಿಕ್ಷಿತರಾಗಿ ಮಾಡಿ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿಸಿ. ಮತ್ತೆ ಅವರಾಗಲೇ ಮುಂದಿನ ಸಭೆ ಆದಾಗ ಬಾಲಕೃಷ್ಣ ಅವ್ರ ಹತ್ರ ಹೋದ್ರೆ ನೀವೆಲ್ಲರೂ ಒಟ್ಟಿಗೆ ಹೋಗ್ಬೇಕು.
ಏ ಅವನೆಲ್ಲೋದ ಇವನೆಲ್ಲೋದ ಅಂತ ಅವ್ರು ಪ್ರಶ್ನೆ ಮಾಡ್ತಾರೆ. ಇರೋರು ಮೂರು ಸಾವಿರ ಜನ, ಅರ್ಥ ಮಾಡ್ಕೊಳ್ಳಿ. ಪಾಪ ಸ್ವಾಮೀಜಿ ಅವರು ನಾಲ್ಕು ದಿವಸದಿಂದ ಇಲ್ಲಿದ್ದಾರೆ. ನಾನು ಸ್ವಾಮೀಜಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೆ, ಸ್ವಾಮಿ ಇಪ್ಪತ್ತೇಳಕ್ಕೆ ಕಾರ್ಯಕ್ರಮ ಮಾಡ್ತಾ ಇದ್ದಾನೆ, ಆ ಕಾರ್ಯಕ್ರಮಕ್ಕೆ ಮುಂಚಿತವಾಗಿ ನೀವು ಹೋಗಿ ಅಲ್ಲಿ ಕೆಲವು ಫ್ಯಾಕ್ಷನ್ಗಳಾಗಿದ್ದಾವೆ, ಅವ್ರನ್ನೆಲ್ಲರನ್ನೂ ದಯಮಾಡಿ ನೀವು ಒಂದು ಮಾಡೋ ಪ್ರಯತ್ನ ಮಾಡಿ ಅಂತ ಹೇಳಿ ಹೇಳಿದ್ದೆ. ಆದರೂ ಕೆಲವೊಂದು ಸಮಯದಲ್ಲಿ ಆಗ್ತವೆ, ಆಗಲ್ಲ, ಪರವಾಗಿಲ್ಲ. ಅಕಸ್ಮಾತ್ ಒಬ್ರು ಇಬ್ರು ನಮ್ಮ ಜೊತೆಗೆ ಇಲ್ಲ ಅಂದ್ರೆ ಮೆಜಾರಿಟಿ ಒಟ್ಟಾಗಿ ನೀವು ಇರಿ. ನಿಮ್ಮ ಕೆಲಸಗಳು ನೀವು ಮೂವತ್ತು ಸಾ ಮೂರು ಸಾವಿರ ಜನ ಒಟ್ಟಿಗೆ ಹೋದ್ರೆ ಬಾಲಕೃಷ್ಣ ಅವರು ನಿಮ್ಮ ಹತ್ರಕ್ಕೆ ಬಂದು ಕೆಲಸ ಮಾಡ್ತಾರೆ. ಕೆಲ್ ಜಾಗ ಗುರುತಿಸೋದಾದ್ರೂ ಆಗಿರಲಿ, ಅವರ ಫಂಡಲ್ಲಿ ನಮಗೇನು ಈ ಇಂಥದಕ್ಕೆ ಮಾಡಿ ಸರ್, ನೀವು ಕೊಟ್ಟವ್ರಿಗೆ ಕೊಡಬೇಡಿ, ನಿಮ್ಮ ಫಂಡ್ಸು ಬರ್ತವೆ. ಈಗ ಈಗೇನು ಹನ್ನೆರಡೂವರೆ ಕೋಟಿ ಈಗ ತಕ್ಷಣಕ್ಕೆ ಬರ್ತದೆ, ಅದೆಲ್ಲ ಬರೋದೆಲ್ಲ ಸಮುದಾಯ ಭವನ, ಹಾಸ್ಟೆಲ್ ಕಟ್ಟಡ ಅಷ್ಟಕ್ಕೆ ಕೊಡಲಿಕ್ಕೆ ಅವಕಾಶ ಇರುತ್ತೆ. ನಮ್ಮಂಥವ್ರನ್ನ ಅವು ಕೇಳ್ತವೋ ಬಿಡ್ತವೋ, ನೀವು ಗುರುತಿಸಿ. ನಾವು ಕೇಳೋಕ್ಕೂ ನಮ್ಗಳಿಗೆ ಗೊತ್ತಾಗೋದಿಲ್ಲ, ಇವಕ್ಕೆ ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ, ಯಾರನ್ನು ಕೇಳಬೇಕು, ಏನು ಮಾಡಬೇಕು. ಯಾರೋ ಒಬ್ಬನು ಇವ್ರ ಲೀಡ್ರ್ ಅಂತ ಅನ್ನೋದು ತನ್ನ ಪ್ರತಿಷ್ಠೆ ಉಳಿಸ್ಕೊಳ್ಳೋಕ್ಕೆ, ತನ್ನ ಪ್ರತಿಷ್ಠೆ ಉಳಿಸ್ಕೊಳ್ಳಿಕ್ಕೆ ತಪ್ಪು ದಾರಿನಲ್ಲಿ ಕರ್ಕೊಂಡು ಹೋಗ್ತಾನೆ. ಅದಕ್ಕೆ ಅವಕಾಶ ಇಲ್ದಂಗೆ ನೀವೇ ಇವ್ರಿಗೆ ಮುಂದಾಳತ್ವ ವಹಿಸಿ ಆಗಬೇಕಾಗಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಡಿ. ಮತ್ತು ನಮ್ಮ ಮಕ್ಕಳಿಗೆ ಈ ಶಿಕ್ಷಣಕ್ಕೆ ಏನು ಸೌಲಭ್ಯಗಳು ಬೇಕಾಗಿದೆ ಅದಕ್ಕೆ ಹೆಚ್ಚಿನ ಒತ್ತನ್ನು ತಾವು ಕೊಡಿ ಅಂತ ಹೇಳಿ ಕೇಳ್ತಾ, ಈ ಸಮಾರಂಭದಲ್ಲಿ ನನಗೆ ಭಾಗವಹಿಸಲಿಕ್ಕೆ ಮತ್ತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ರಾಮನಗರ ಜಿಲ್ಲಾ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ನಾನು ವಂದಿಸಿ ನನ್ನ ಎರಡು ಮಾತುಗಳನ್ನು.